ಸಿಎಂ ಕಾರ್ಯಕ್ರಮಕ್ಕೆ ಬ್ರೇಕ್ ಫೇಲ್ಯೂರ್ ಆದ ವಾಹನ ಬಳಕೆ ಮಾಡಲಾಗಿದೆ. ಈ ಕುರಿತು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ಸಿಎಂ ಕಾರ್ಯಕ್ರಮಕ್ಕೆ ಬ್ರೇಕ್ ಫೇಲ್ಯೂರ್ ಆದ ವಾಹನ ಬಳಕೆ, ಚಲಿಸ್ತಾ ಇದ್ದಂತ ಲಾರಿಗೆ ಡಿಕ್ಕಿ ಆಯಿತು ಪತ್ರಕರ್ತರಿಂದ ವಾಹನ. ಅಪಘಾತದಲ್ಲಿ 7 ಪತ್ರಕರ್ತರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ. ವಾರ್ತಾ ಇಲಾಖೆ ವಾಹನ ಇಲ್ಲದೆ ಬೇರೆ ವಾಹನ ಬಳಕೆಯನ್ನ ಮಾಡಲಾಗಿದೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. ಸಕಲೇಶಪುರ ತಾಲೂಕಿನ ಬಾಳುಪೇಟೆ ಬಳಿ ಅಪಘಾತ. ಅದೃಷ್ಟವಶಾತ್ ಅಪಾಯದಿಂದ ಪಾರಾದಂತ ಪತ್ರಕರ್ತರು ಹತ್ತಾರು ಬಾರಿ ಮನವಿ ಮಾಡಿದ್ರು ವಾಹನ ನೀಡದೆ ನಿರ್ಲಕ್ಷ್ಯವನ್ನ ತೋರಿಸಿದ್ದಾರೆ ಅನ್ನೋ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಏನು ಹಾಸನ ಸಿಎಂ ಕಾರ್ಯಕ್ರಮಕ್ಕೆ ಬ್ರೇಕ್ ಫೇಲ್ಯೂರ್ ಆದಂತ ವಾಹನ ಬಳಕೆ ಮಾಡಿದ್ದಾರೆ ಅನ್ನೋ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಚಲಿಸ್ತಾ ಇದ್ದಂತ ಲಾರಿಗೆ ಡಿಕ್ಕಿ ಆಯಿತು ಪತ್ರಕರ್ತರಿಂದ ವಾಹನ ಅಂತ ಹೇಳ್ತಾ ಇದ್ದಾರೆ. ಅಪಘಾತದಲ್ಲಿ 7 ಪತ್ರಕರ್ತರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ ಕೂಡ. ವಾರ್ತಾ ಇಲಾಖೆ ವಾಹನವನ್ನ ಎಷ್ಟು ಬಾರಿ ಮನವಿ ಮಾಡಿದ್ರು ನೀಡಿಲ್ಲ ಅನ್ನೋ ಆರೋಪ ಕೂಡ ಇಲ್ಲಿ ವ್ಯಕ್ತ ಆಗ್ತಾ ಇದೆ. ಸಕಲೇಶಪುರ ತಾಲೂಕಿನ ಬಾಳುಪೇಟೆ ಬಳಿ ಅಪಘಾತ ನಡೆದಿರುವಂತದ್ದು. ಅದೃಷ್ಟವಶಾತ್ ಅಪಾಯದಿಂದ ಪಾರಾದಂತ ಪತ್ರಕರ್ತರು ಹತ್ತಾರು ಬಾರಿ ಮನವಿ ಮಾಡಿದ್ರು ವಾಹನವನ್ನ ನೀಡದೆ ನಿರ್ಲಕ್ಷ್ಯವನ್ನ ತೋರಿಸಿದ್ದಾರೆ. ಸಿಎಂ ಕಾರ್ಯಕ್ರಮಕ್ಕೆ ಒಂದಷ್ಟು ಸಿದ್ಧತೆಗಳಾಗ್ಬೇಕು, ಆದ್ರೆ ಇಲ್ಲಿ ಬ್ರೇಕ್ ಫೇಲ್ಯೂರ್ ಆದ ವಾಹನಗಳನ್ನ ಬಳಕೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಒಂದಷ್ಟು ಪ್ರಶ್ನೆಗಳು ಮತ್ತೆ ಗೊಂದಲಗಳು ಕೂಡ ವ್ಯಕ್ತ ಆಗ್ತಾ ಇದೆ. ಲಾರಿಗೆ ಏನು ಡಿಕ್ಕಿ ಆಗಿರೋದ್ರಿಂದ ಪತ್ರಕರ್ತರಿದ್ದಂತ ವಾಹನದಲ್ಲಿ 7 ಪತ್ರಕರ್ತರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ. ಹತ್ತಾರು ಬಾರಿ ಮನವಿ ಮಾಡಿದ್ರು ವಾಹನವನ್ನ ನೀಡದೆ ನಿರ್ಲಕ್ಷ್ಯವನ್ನ ತೋರಿಸಿದ್ದಾರೆ. ಸಿಎಂ ಕಾರ್ಯಕ್ರಮಕ್ಕೆ ಬ್ರೇಕ್ ಫೇಲ್ಯೂರ್ ಆದಂತ ವಾಹನ ಬಳಕೆ ಮಾಡಿದ್ದಾರೆ ಅನ್ನೋ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಏನು ಈ ಒಂದು ಅಪಘಾತದಲ್ಲಿ 7 ಪತ್ರಕರ್ತರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ ಕೂಡ. ವಾರ್ತಾ ಇಲಾಖೆ ವಾಹನವನ್ನ ಬಳಕೆ ಮಾಡಿಲ್ಲ, ಬೇರೆ ಒಂದು ವಾಹನವನ್ನ ಬಳಕೆ ಮಾಡಿದ್ದಾರೆ. ಇಲ್ಲಿ ಹತ್ತಾರು ಬಾರಿ ಮನವಿ ಮಾಡಿದ್ರು ವಾಹನವನ್ನ ನೀಡಿಲ್ಲ ಅಂತ ಹೇಳಿ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಅದೃಷ್ಟವಶಾತ್ ಯಾವುದೇ ರೀತಿಯಾದಂತಹ ಪ್ರಾಣಾಪಾಯ ಆಗಿಲ್ಲ, ಆದ್ರೆ ಸಣ್ಣ ಪುಟ್ಟ ಗಾಯಗಳಾಗಿರುವಂತದ್ದು ಈಗ ಚಿಕಿತ್ಸೆ ಪಡಿತಾ ಇದ್ದಾರೆ. ಸಿಎಂ ಕಾರ್ಯಕ್ರಮಕ್ಕೆ ಬ್ರೇಕ್ ಫೇಲ್ಯೂರ್ ಆದಂತ ವಾಹನ ಬಳಕೆ ನೀವು ನೋಡ್ತಾ ವಾಹನ ಬ್ರೇಕ್ ಫೇಲ್ಯೂರ್ ಆಗಿರುವಂತದ್ದು. ಲಾರಿಗೆ ಪತ್ರಕರ್ತರಿದ್ದಂತ ವಾಹನ ಡಿಕ್ಕಿಯಾಗಿದೆ. ಘಟನೆ ನಡೆದಂತ ಹಾಸನದಲ್ಲಿ ಸಿಎಂ ಕಾರ್ಯಕ್ರಮಕ್ಕೆ ಬ್ರೇಕ್ ಫೇಲ್ಯೂರ್ ಆದ ವಾಹನವನ್ನ ಬಳಕೆ ಮಾಡಿದ್ದಾರೆ.
ಏನು ಸಕಲೇಶಪುರ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ 75ರ ಬಾಳುಪೇಟೆ ಬಳಿ ಅಪಘಾತ ನಡೆದಿದೆ. ಅದೃಷ್ಟವಶಾತ್ ಯಾವುದೇ ರೀತಿಯಾದಂತ ಪ್ರಾಣಾಪಾಯ ಆಗಿಲ್ಲ. ವಾಹನ ಇಲ್ಲದೆ ಸಂಕಷ್ಟವನ್ನ ಎದುರಿಸ್ತಾ ಇರುವಂತದ್ದು ಸಿಎಂ ಉಸ್ತುವಾರಿ ಸಚಿವರು ಸೇರಿ ಸರ್ಕಾರಕ್ಕೆ ಹಲವು ಬಾರಿ ಮನವಿಯನ್ನ ಮಾಡಿದ್ರು ಸಹ ವಾಹನವನ್ನ ನೀಡಿಲ್ಲ ಅಂತೇಳಿ ಪತ್ರಕರ್ತರು ಇದೀಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇಲ್ಲಿ ಅದೃಷ್ಟವಶಾತ್ ಯಾರಿಗೂ ಸಹ ಪ್ರಾಣಾಪಾಯ ಆಗಿಲ್ಲ. ಅದೇನಾದ್ರು ಹೆಚ್ಚು ಕಡಿಮೆ ಆಗಿದ್ದಿದ್ರೆ, ಏನು ಅನಾಹುತ ಆಗಿದ್ದಿದ್ರೆ ಯಾರು ಹೊಣೆ ಅನ್ನೋ ಕೂಡ ಈಗ ಪತ್ರಕರ್ತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದು ಸಿಎಂ ಕಾರ್ಯಕ್ರಮಕ್ಕೆ ಇಷ್ಟೊಂದು ನಿರ್ಲಕ್ಷ್ಯವನ್ನ ತೋರಿಸ್ತಾ ಇದ್ದಾರೆ ಅಂತೇಳಿ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಇವತ್ತು ಏನು ಎತ್ತಿನಹೊಳೆ ಯೋಜನೆಯ ಉದ್ಘಾಟನೆ ಸಮಾರಂಭ ಇತ್ತು. ಈ ವೇಳೆ ತಲುಪ್ತಾ ಇದ್ದಂತ ವೇಳೆ ಸಿಎಂ ಕಾರ್ಯಕ್ರಮಕ್ಕೆ ಹೋಗ್ಬೇಕಾದ್ರೆ ಒಂದಷ್ಟು ನಿರ್ಲಕ್ಷ್ಯಗಳನ್ನ ಇಲ್ಲಿ ವ್ಯಕ್ತಪಡಿಸಿದ್ದಾರೆ ಅನ್ನೋ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಬ್ರೇಕ್ ಫೇಲ್ಯೂರ್ ಆದಂತ ವಾಹನ ಬಳಕೆ ಮಾಡಿದ್ದಾರೆ. ಈ ಪರಿಣಾಮ ಚಲಿಸ್ತಾ ಇದ್ದಂತ ಲಾರಿಗೆ ಪತ್ರಕರ್ತರಿದ್ದಂತ ವಾಹನ ಡಿಕ್ಕಿ ಆಗಿದೆ. ಈ ಘಟನೆ ಸಿಎಂ ಕಾರ್ಯಕ್ರಮಕ್ಕೆ ಹೋಗ್ಬೇಕಾದ್ರೆ ಈ ಘಟನೆ ನಡೆದಿದೆ ಅಂತ ಹೇಳಿದ್ರೆ ಒಂದಷ್ಟು ಪ್ರಶ್ನೆಗಳು, ಗೊಂದಲಗಳು ಸಹ ವ್ಯಕ್ತ ಆಗ್ತಾ ಇದೆ. ಇಷ್ಟೊಂದು ನಿರ್ಲಕ್ಷ್ಯ ಯಾಕೆ? ಸಿಎಂ ಕಾರ್ಯಕ್ರಮಕ್ಕೆ ಹೋಗ್ತಾ ಇರ್ಬೇಕಾದ್ರೆ ಇಷ್ಟೊಂದು ನಿರ್ಲಕ್ಷ್ಯ ಯಾಕೆ ಅಂತ ಹೇಳಿ. ಎತ್ತಿನಹೊಳೆ ಯೋಜನೆ ಉದ್ಘಾಟನೆ ನಡೀತಾ ಇದೆ. 10 ವರ್ಷಗಳ ಈ ಒಂದು ಉದ್ಘಾಟನೆ ಕಾರ್ಯಕ್ರಮವನ್ನ ಇವತ್ತು ಮಧ್ಯಾಹ್ನ 12:30ಕ್ಕೆ ನಡೆಯುತ್ತೆ ಅಂತೇಳಿ ಈಡನ್ಸ್ ನ್ಯೂಸ್ ವಾಹಿನಿಯಲ್ಲಿ ಬೆಳಗ್ಗೆ ತಾನೇ ಸುದ್ದಿಯನ್ನ ಪ್ರಸಾರ ಮಾಡಿದ್ವಿ. ಈಗ ಈ ಒಂದು ಕಾರ್ಯಕ್ರಮಕ್ಕೆ ಅಂದ್ರೆ ಸಿಎಂ ಬಂದು ಅವರ ಒಂದು ನೇತೃತ್ವದಲ್ಲಿ ಉದ್ಘಾಟನೆ ಮಾಡುವಂತ ಕಾರ್ಯಕ್ರಮಕ್ಕೆ ಪತ್ರಕರ್ತರು ಸಹ ಹೋಗ್ತಾ ಇರ್ತಾರೆ. ಆದ್ರೆ ಪತ್ರಕರ್ತರು ಎಷ್ಟು ಬಾರಿ ಮನವಿ ಮಾಡಿದ್ರು ಅದಕ್ಕೆ ಸಂಬಂಧಪಟ್ಟಂತ ವಾಹನವನ್ನ ನೀಡಿಲ್ಲ. ಇದೀಗ ಅವರು ಏನು ತೆರಳುತ್ತಾ ಇದ್ರು ಆ ವಾಹನದಲ್ಲಿ ಬ್ರೇಕ್ ಫೇಲ್ಯೂರ್ ಆಗಿರುವಂತ ಘಟನೆ ನಡೆದಿದೆ. ಇನ್ನ ಏನು 7 ಜನರಿಗೆ ಒಂದಷ್ಟು ಗಾಯಗಳಾಗಿದೆ ಅನ್ನೋ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ.
ಏನು ಸಿಎಂ ಕಾರ್ಯಕ್ರಮಕ್ಕೆ ಹೋಗ್ಬೇಕಾದ್ರೆ ಬ್ರೇಕ್ ಫೇಲ್ಯೂರ್ ಆದ ವಾಹನವನ್ನ ಬಳಸಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಬನ್ನಿ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ವರದಿಗಾರರಾದಂತ ಯೋಗೇಶ್ ದೂರವಾಣಿ ಸಂಪರ್ಕದ ಮೂಲಕ ನನ್ನೊಟ್ಟಿಗಿದ್ದಾರೆ. ಯೋಗೇಶ್, ಏನೆಲ್ಲ ಅಪ್ಡೇಟ್ಸ್ ಇದೆ ಇಲ್ಲಿ? ಯಾಕೆ ಬ್ರೇಕ್ ಫೇಲ್ಯೂರ್ ಆದಂತ ವಾಹನವನ್ನ ಬಳಕೆ ಮಾಡಿದ್ದಾರೆ? ಇಷ್ಟ ನಿರ್ಲಕ್ಷ್ಯ ಯಾಕೆ? ಈ ಒಂದು ಈಗ ಸಿಎಂ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ಒಂದಷ್ಟು ಸಿದ್ಧತೆ ಆಗ್ಬೇಕು, ನಿರ್ಲಕ್ಷ್ಯ ಯಾಕೆ ಇಲ್ಲಿ ಅಂತ?
ರಾಧಿಕಾ, ಈಗ ಏನು ಹಾಸನ ಜಿಲ್ಲಾ ವಾರ್ತಾ ಇಲಾಖೆ ಇದೆ, ಈಗಾಗ್ಲೇ ವಾರ್ತಾ ಇಲಾಖೆಗೆ ಒಂದು ವಾಹನ ಬೇಕು ಅಂತ ಹೇಳಿ ಸರ್ಕಾರಕ್ಕೆ ಹಲವಾರು ಬಾರಿ ಮನವಿಯನ್ನ ಕೊಟ್ಟಿದ್ದಾರೆ. ಈಗ ಪತ್ರಕರ್ತರನ್ನ ಏನು ಸುದ್ದಿಗಾಗಿ ಕರೆದೊಯ್ಯೋಕ್ಕೋಸ್ಕರ ಒಂದು ವಾಹನ ಬೇಕಾಗುತ್ತೆ. ಆ ವಾಹನ ಇಲ್ಲದೆ ಕಾರಣ ಒಂದು ಖಾಸಗಿ ವಾಹನವನ್ನ ಬಾಡಿಗೆ ತಗೊಂಡು ಅವರು ಪತ್ರಕರ್ತರನ್ನ ವಾರ್ತೆ ಸುದ್ದಿ ಮಾಡೋದಕ್ಕೆ ಕರ್ಕೊಂಡು ಹೋಗ್ತಾ ಇದ್ರು. ಅದು ಬ್ರೇಕ್ ಫೇಲ್ಯೂರ್ ಆಗಿ ಇವತ್ತು ಏನು ಬೆಳಗ್ಗೆ ಸಕಲೇಶಪುರ ಮಂಗಳೂರು ಹೆದ್ದಾರಿ 75 ನಲ್ಲಿ ಒಂದು ಲಾರಿಗೆ ಡಿಕ್ಕಿ ಹೊಡೆದ ಪರಿಣಾಮ ಸಣ್ಣ ಪುಟ್ಟ ಗಾಯಗಳಾಗಿದೆ. ಸರಿಸುಮಾರು ಒಂದು ಸಣ್ಣ ಪುಟ್ಟಗಳಾಗಿದೆ. ಯಾವುದೇ ಪ್ರಾಣಾಪಾಯ ಒಂದು ಸಂಭವಿಸಿಲ್ಲ ರಾಧಿಕಾ. ಇದು ಈಗಿನ ಪರಿಸ್ಥಿತಿ ಅಲ್ಲ, ಹಲವು ವರ್ಷಗಳಿಂದ ವಾರ್ತಾ ಇಲಾಖೆಗೆ ಒಂದು ವಾಹನ ಬೇಕು ಅನ್ನೋ ಕೊರಗು ಕೂಡ ಇದೆ. ಲಾಸ್ಟ್ ಟೈಮ್ ಏನು ಮುಖ್ಯಮಂತ್ರಿಗಳು ಹಾಸನಕ್ಕೆ ಭೇಟಿ ನೀಡಿದ ಸಮಯದಲ್ಲೂ ಕೂಡ ವಾರ್ತಾ ಇಲಾಖೆಗೆ ಒಂದು ವಾಹನದ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಡಿ ಅಂತ ಹೇಳಿ ಪತ್ರಕರ್ತರ ಸಂಘದ ಅಧ್ಯಕ್ಷರು ಕೂಡ ಮನವಿಯನ್ನ ಮಾಡಿದ್ರು. ಆದ್ರೂ ಕೂಡ ಅದನ್ನು ಯಾವುದೇ ರೀತಿಯಂತಹ ಕ್ರಮವನ್ನು ವಹಿಸದೇ ಇರೋ ಕಾರಣ ಕೂಡ ಈ ಇಂತಹ ಒಂದು ಅಪಘಾತಕ್ಕೆ ಕಾರಣವಾಗಿದೆ ಅಂತ ಹೇಳ್ಬೋದು ರಾಧಿಕಾ.
ಯೋಗೇಶ್, ಇಲ್ಲಿ ಏನು ಹಲವು ವರ್ಷಗಳಿಂದ ಮನವಿ ಮಾಡಿದ್ರು, ಯಾಕೆ ಇಷ್ಟು ನಿರ್ಲಕ್ಷ್ಯವನ್ನ ತೋರಿಸ್ತಾ ಇದ್ದಾರೆ ಇವರು? ಈಗ ವಾರ್ತಾ ಇಲಾಖೆಯಿಂದ ಒಂದಷ್ಟು ಉಪಯೋಗ ಆಗುತ್ತೆ, ಈಗ ಅಲ್ಲಿ ಹೋಗ್ಬೇಕು ಅಂತ ಹೇಳಿದಾಗ ಈ ಒಂದು ಘಟನೆ ನಡೆದಿದೆ, ಏನಾದ್ರು ಅಚಾನಕ್ ಆಗಿ ಹೆಚ್ಚು ಕಡಿಮೆ ಆಗಿದ್ದಿದ್ರೆ ಅವಾಗ ಯಾರು ಹೊಣೆ ಆಗ್ತಾ ಇದ್ರು ಇದಕ್ಕೆ?
ಈ ಕುರಿತಾಗೇನೆ ಈ ಮೊದಲು ವಾರ್ತಾ ಇಲಾಖೆನಲ್ಲಿ ಒಂದು ವಾಹನ ಇತ್ತು, ಬಟ್ ಅದು ಹಳೆಯದಾದ ಕಾರಣ ಆ ವಾಹನವನ್ನ ಏನು ತೆಗೆಯೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಹೇಳಿ ಖಾಸಗಿ ವಾಹನವನ್ನ, ಅಂದ್ರೆ ವೈದ್ಯಕೀಯ ಶಾಲೆಯ ವಾಹನವನ್ನ ಅವರು ಬಾಡಿಗೆಗೆ ಪಡೆದು ನಮ್ಮ ಪತ್ರಕರ್ತರನ್ನ ಸುದ್ದಿಗೋಗಿ ಕರೆದೊಯ್ತಾ ಇದ್ರು. ಆದ್ರೆ ಎಲ್ಲೋ ಒಂದ್ ಕಡೆ ಅನ್ಸುತ್ತೆ, ಏನಕ್ಕೆ ಪತ್ರಕರ್ತರಿಗೆ ಯಾವುದೇ ಸೌಲಭ್ಯವನ್ನು ನೀಡದಲ್ಲೇ ವಂಚಿಸ್ತಾ ಇದ್ದಾರೆ ಅಂದ್ರೆ ಸುದ್ದಿ ಮಾಡೋದಕ್ ಮಾತ್ರ ಪತ್ರಕರ್ತರು ಬೇಕಾಗುತ್ತೆ, ಅವ್ರಿಗೆ ಯಾವುದೇ ರೀತಿ ಸೌಲಭ್ಯ ಕೊಡಲ್ವಾ ಅಂತ ಹೇಳಿ ಇಲ್ಲಿ ಸರ್ಕಾರವನ್ನ ಪ್ರಶ್ನಿಸುವಂತ ಪರಿಸ್ಥಿತಿಗೆ ಬಂದಿದೆ ರಂಜಿತಾ.
ಎಸ್ ಯೋಗೇಶ್, ಇಲ್ಲಿ ಒಂದು ಸಿಎಂ ಕಾರ್ಯಕ್ರಮ ಅಂತ ಹೇಳಿದಾಗ ಇದಕ್ಕೆ ಆದಂತ ಸಕಲ ಸಿದ್ಧತೆ ಇರುತ್ತೆ, ಒಂದಷ್ಟು ಬಂದೋಬಸ್ತ್ ಕೂಡ ಇರುತ್ತೆ. ಈಗ ಅಚಾನಕ್ ಆಗಿ ಬ್ರೇಕ್ ಫೇಲ್ಯೂರ್ ಆಯ್ತು, ಏನಾದ್ರು ಹೆಚ್ಚು ಕಡಿಮೆ ಆಯ್ತು, ಆ ಒಂದು ಎಲ್ಲ ಇವೆಲ್ಲ ಘಟನೆಗಳು ಅಪಶಕುನ ಅಂತ ಅನ್ನಿಸ್ತಾ ಇಲ್ವಾ ಎಲ್ಲೋ ಒಂದ್ ಕಡೆ?
ಖಂಡಿತವಾಗ್ಲೂ ಇದು ಒಂಥರ ಅಪಶಕುನ ಅಂತಾನೆ ಕಾಣಿಸ್ತಾ ಇದೆ ರಂಜಿತಾ. ಕಾರಣ ಇಷ್ಟೇ, ಯಾಕೆಂದ್ರೆ ಒಬ್ರು ಮುಖ್ಯಮಂತ್ರಿಯವರು ಒಂದು ಜಿಲ್ಲೆಗೆ ಬರ್ತಾರೆ ಅಂತ ಅಂದಾಗ ತುಂಬಾ ಕಟ್ಟುನಿಟ್ಟಿನ ಬಂದೋಬಸ್ತನ್ನು ಕೂಡ ಮಾಡಿರ್ತಾರೆ. ಪೊಲೀಸ್ ಇಲಾಖೆದಿರ್ಬೋದು, ಅಗ್ನಿಶಾಮಕ ದಳದಿರ್ಬೋದು, ಎಲ್ಲಾ ಇಲಾಖೆಗಳ ಅಧಿಕಾರಿಗಳು ಕೂಡ ಅಲ್ಲಿರ್ತಾರೆ. ಅದರೆಲ್ಲರ ಮಧ್ಯೆ ಈ ತರ ಘಟನೆ ನಡೀತಾ ಇದಾವೆ ಅಂದಾಗ ಎಲ್ಲೊಂದ್ ಕಡೆ ಇದು ನಡೆಯೋ ಕಾರ್ಯಕ್ಕೆ ಅಪಶಕನ ಅಂತ ಕಾಣಿಸುತ್ತೆ ರಂಜಿತ್.
ಎಸ್ ಯೋಗೇಶ್, ಆ ವಾಹನದಲ್ಲಿ ಎಷ್ಟು ಜನ ಇದ್ರು?
ಸರಿಸುಮಾರು 25ರಿಂದ 30 ಜನ ಪತ್ರಕರ್ತರು ಇವತ್ತು ತೆರಳುತ್ತಾ ಇದ್ರು ಸುದ್ದಿ ಮಾಡೋದಕ್ಕೋಸ್ಕರ ಹೆಬ್ನಹಳ್ಳಿಗೆ. ಅದರಲ್ಲಿ ಒಂದು 7ರಿಂದ 8 ಜನಕ್ಕೆ ಸಣ್ಣ ಪುಟ್ಟ ಗಾಯಗಳಾಗಿದ್ದಾವೆ. ಅವರು ಕೂಡ ಇವತ್ತು ಏನು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೆದು ಪುನಃ ಸುದ್ದಿಗಾಗಿ ಸ್ಥಳದಲ್ಲಿ ಈಗಾಗಲೇ ಹಾಜರಿದ್ದಾರೆ ಅಂತ ಮಾಹಿತಿಗಳು ಕಂಡು ಬರ್ತಾ ಇದೆ.
ಎಸ್, ಈಗ ಅಲ್ಲಿದ್ದವರೆಲ್ಲ ಪತ್ರಕರ್ತರೇ ಆಗಿರ್ತಾರೆ. ಏನ್ ಹೇಳ್ತಾರೆ ಪತ್ರಕರ್ತರು ಈ ಒಂದು ಘಟನೆ ಬಗ್ಗೆ ಹಾಗಾದ್ರೆ?
ಈಗಾಗ್ಲೇ ನಾವು ಹಲವಾರು ಬಾರಿ ವಾಹನ ಇಲ್ಲ ಅನ್ನೋ ಒಂದು ಕೊರಗಿನಿಂದ ನಾವು ಪತ್ರಕರ್ತರೆಲ್ಲರೂ ಸೇರಿ ಮುಖ್ಯಮಂತ್ರಿಗಳಿಗಿರ್ಬೋದು, ಸಚಿವರಿಗೂ ಕೂಡ ನಾವು ಮನವಿಯನ್ನ ಸಲ್ಲಿಸಿದೀವಿ. ಪತ್ರಿಕಾ ಭವನಕ್ಕೋಸ್ಕರ ಆಗಿರ್ಬೋದು, ಪತ್ರಿಕಾ ವಾಹನಕ್ಕೋಸ್ಕರ ಇರ್ಬೋದು, ನಮ್ಗೆ ಒಂದು ವಾಹನ ಬೇಕು ಅಂತ ಹೇಳಿ ಕೇಳಿದ್ದಾರೆ. ವಾರ್ತಾ ಇಲಾಖೆಯಿಂದ ಕೂಡ ಹಲವಾರು ಬಾರಿ ಮನವಿಯನ್ನ ಕೊಟ್ಟಿದ್ದಾರೆ. ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ಹಾಸನ ಜಿಲ್ಲೆಯನ್ನ ಅಥವಾ ಹಾಸನ ಜಿಲ್ಲೆಯ ಪತ್ರಕರ್ತರನ್ನ ಸರ್ಕಾರ ನಿರ್ಲಕ್ಷ್ಯ ತೋರಿಸ್ತಾ ಇದೆ ಅಂತ ಹೇಳಿ ಕಂಡು ಬರ್ತಾ ಇದ್ದಾರೆ.
ಎಸ್, ಈಗ ಈ ಒಂದು ದುರ್ಘಟನೆ ಬಗ್ಗೆ ಸಿಎಂಗೆ ತಿಳಿದಿದ್ಯಾ ಈ ವಿಷಯವಾಗಿ, ಈ ತರ ಘಟನೆ ಆಗಿದೆ ಅಂತೇಳಿ ಅವ್ರೇನ್ ಹೇಳಿದ್ರು?
ಇನ್ನು ಯಾವುದೇ ರೀತಿ ಮಾಹಿತಿ ನಮ್ಗೆ ತಿಳಿದು ಬಂದಿಲ್ಲ. ಅಧಿಕಾರಿಗಳು ಕೂಡ ನಮ್ಮನ್ನ ಗಮನಿಸಿದ್ದಾರೆ. ಇಲ್ಲಿರುವಂತ ಪತ್ರಕರ್ತರಿಗೆ ಈ ರೀತಿ ಆಗಿದೆ ಅನ್ನೋ ಬೇಸರ ಕೂಡ ಎಲ್ಲರಲ್ಲಿದೆ. ಮುಂದೆ ಏನಾಗುತ್ತೆ ಅಂತೇಳಿ ನಾವು ಕಾದ್ ನೋಡ್ಬೇಕಾಗಿದೆ.
ಈಗ ಎಲ್ಲರೂ ಚಿಕಿತ್ಸೆ ಪಡಿತಾ ಇದ್ದಾರೆ ಹಾಗಾದ್ರೆ?
ಆ ಚಿಕಿತ್ಸೆಯನ್ನ ಪಡೆದು ಪುನಃ ನಾವು ಏನು ಪತ್ರಕರ್ತರಲ್ಲೂ ಕೂಡ ವರದಿಗಾಗಿ ಈಗಾಗ್ಲೇ ಸ್ಥಳದಲ್ಲಿ ಹೋಗಿದ್ದಾರೆ. ಆ ಸ್ಥಳ ವರದಿಯನ್ನು ಕೂಡ ಬಿತ್ತರಿಸೋದಕ್ಕೆ ಅವರು ಸಿದ್ಧರಾಗಿದ್ದಾರೆ. ಏನೇ ಆದ್ರೂ ಕೂಡ ಇದು ಪತ್ರಕರ್ತರ ಒಂದು ಪತ್ರಕರ್ತರಿಗೆ ತೋರಿಸ್ತಾರ ನಿರ್ಲಕ್ಷ್ಯ ಅಂತ ಹೇಳಿ ಕಂಡು ಬರ್ತದೆ. ಯಾಕೆಂದ್ರೆ ಈಗಾಗ್ಲೇ ಸರ್ಕಾರ ಹೇಳಿತ್ತು, ಎಲ್ಲಾ ಪತ್ರಕರ್ತರಿಗೂ ಉಚಿತ ಬಸ್ ಪಾಸ್ಗಳನ್ನ ಕೊಡ್ತೀವಿ ಓಡಾಡೋದಕ್ಕೆ, ಮತ್ತೆ ಅವರಿಗೆ ಸೌಲಭ್ಯಗಳನ್ನ ಕೊಡ್ತೀವಿ ಅಂತೇಳಿ. ಯಾವುದೇ ರೀತಿ ಸೌಲಭ್ಯಗಳನ್ನ ಕೊಟ್ಟಿಲ್ಲ, ಯಾವುದೂ ಕೂಡ ಭರವಸೆಯನ್ನ ಈಡೇರಿಸಿಲ್ಲ. ಇದು ಬರೀ ಬಾಯಿ ಮಾತಿನ ಭರವಸೆ ಅಷ್ಟೇ ಆಗ್ಬಿಡ್ತಾ ಇದ್ದಾರೆ ರಚನಾ.
ಎಸ್ ಯೋಗೇಶ್, ಇಲ್ಲಿ ಬ್ರೇಕ್ ಫೇಲ್ಯೂರ್ ಅದಕ್ಕೆ ಏನ್ ಮುಖ್ಯ ಕಾರಣ? ಮೊದಲೇ ಅವರು ಎಲ್ಲವನ್ನ ನೋಡ್ಕೊಂಡಿರ್ಲಿಲ್ವಾ? ಈಗ ಅಚಾನಕ್ ಆಗಿ ಈ ತರ ಒಂದ್ ಕೆಲ್ಸ ಆಯ್ತಾ? ನೋಡ್ಕೊಂಡಿರ್ಲಿಲ್ವಾ ಆ ಡ್ರೈವರ್ ಅಂತ?
ಎಲ್ಲವನ್ನು ಕೂಡ ಅವರು ಏನು ಚಾಲಕರು ಹೇಳೋ ಪ್ರಕಾರದಲ್ಲಿ ಯಾವುದೇ ರೀತಿ ತೊಂದರೆ ಇರ್ಲಿಲ್ಲ, ಎಲ್ಲಾನು ನಾನು ನೋಡ್ಕೊಂಡೇ ಬಂದಿದ್ದೆ, ಇದು ಯಾವ ರೀತಿ ಆಯ್ತು ಅಂತೇಳಿ ನನ್ಗೂ ಕೂಡ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇದು ಯಾವ ಅಚಾನಕ್ ಅಚಾತುರ್ಯ ಅಂತಾನೆ ಹೇಳ್ಬೋದು.
ಎಸ್, ಧನ್ಯವಾದಗಳು ಯೋಗೇಶ್ ತಮ್ಮೆಲ್ಲ ಮಾಹಿತಿಗಾಗಿ.
ಏನು ಇಷ್ಟೊತ್ತನಕ ಕೇಳಿಸ್ಕೊಂಡ್ರಿ ವರದಿಗಾರರಾದಂತ ಯೋಗೇಶ್ ಒಂದಷ್ಟು ಮಾಹಿತಿಯನ್ನ ಕೊಟ್ರು. ಅಲ್ಲಿ ಯಾಕೆ ಆಕ್ಸಿಡೆಂಟ್ ಆಯ್ತು, ಏನು ಒಂದಷ್ಟು ನಿರ್ಲಕ್ಷ್ಯವನ್ನ ತೋರಿಸ್ತಾ ಇದ್ದಾರೆ ಅಧಿಕಾರಿಗಳು ನಮ್ಮ ಮೇಲೆ ಅಂತ ಹೇಳಿ. ಆದ್ರೂ ಸಿಎಂ ಕಾರ್ಯಕ್ರಮಕ್ಕೆ ಈ ತರ ಒಂದಷ್ಟು ಏನು ಘಟನೆಗಳು ನಡೀತಾ ಇದೆ ಅಂತ ಹೇಳಿದ್ರೆ ಎಲ್ಲೋ ಒಂದ್ ಕಡೆ ಇದಕ್ಕೆ ಅಪಶಕುನ ಅಂತ ಹೇಳಿ ಜನರ ಭಾವನದಲ್ಲಿ ಬರುತ್ತೆ. ಎತ್ತಿನಹೊಳೆ ಯೋಜನೆಯ ಮೊದಲ ಹಂತದ ಲೋಕಾರ್ಪಣೆ ಸಂಬಂಧ ಇವತ್ತು ಹಾಸನ ಜಿಲ್ಲೆಯ ಸಕಲೇಶಪುರ ತಾಲೂಕಿನ ದೊಡ್ಡನಗರ ಗ್ರಾಮದಲ್ಲಿ ಆಯೋಜಿಸಲಾಗಿರುವಂತಹ ಕಾರ್ಯಕ್ರಮಕ್ಕೆ ಪತ್ರಕರ್ತನನ್ನ ಕಳುಹಿಸೋದಕ್ಕೆ ವಾರ್ತಾ ಇಲಾಖೆ ಬ್ರೇಕ್ ಫೇಲ್ ಆಗಿರುವ ವಾಹನವನ್ನ ಬಳಕೆ ಮಾಡಿದೆ ಅನ್ನೋ ಆರೋಪ ಕೇಳಿ ಬರ್ತಾ ಇರುವಂತದ್ದು. ಪರಿಣಾಮವಾಗಿ ಮುಖ್ಯಮಂತ್ರಿಗಳ ಕಾರ್ಯಕ್ರಮಕ್ಕೆ ಪತ್ರಕರ್ತರು ತೆರಳ್ತಾ ಇದ್ದ ವಾಹನ ಸಕಲೇಶಪುರ ತಾಲೂಕಿನ ಬಾಳುಪೇಟೆ ಬಳಿ ಚಲಿಸ್ತಾ ಇದ್ದಂತ ಲಾರಿಗೆ ಡಿಕ್ಕಿ ಆಗಿದೆ. ಬ್ರೇಕ್ ಫೇಲ್ ಕಾರಣ ಆ ವಾಹನ ಲಾರಿಗೆ ಡಿಕ್ಕಿ ಆಗಿರೋದು ಅಂತ ಹೇಳಿ ವರದಿ ಕೂಡ ತಿಳಿದು ಬರ್ತಾ ಇದೆ. ಇನ್ನು ಅಪಘಾತದಲ್ಲಿ 7 ಮಂದಿ ಪತ್ರಕರ್ತರಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ. ಅದೃಷ್ಟವಶಾತ್ ಎಲ್ಲರೂ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಅನ್ನೋ ಒಂದಷ್ಟು ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ.
ಎಸ್, ಏನು ಇವತ್ತು ಎತ್ತಿನಹೊಳೆ ಯೋಜನೆಯ ಮೊದಲ ಹಂತ ಲೋಕಾರ್ಪಣೆಗೊಳ್ಳುತ್ತೆ. ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಈಗಾಗಲೇ ದೊಡ್ಡನಗರ ಗ್ರಾಮ ತಲುಪಿದ್ದಾರೆ. ಈಗ ಅಲ್ಲಿನ ಒಂದು ಸ್ಥಳಕ್ಕೂ ಕೂಡ ತಲುಪಿರುವಂತದ್ದು ನೀವು ನೋಡ್ತಾ ಇದ್ದೀರಾ. ದೃಶ್ಯಾವಳಿಗಳಲ್ಲಿ ಎಲ್ಲವನ್ನು ಕೂಡ ವೀಕ್ಷಣೆ ಮಾಡ್ತಾ ಇದ್ದಾರೆ. ಇನ್ನು ಏನು ಯೋಜನೆ ಲೋಕಾರ್ಪಣೆ ಪೂರ್ವಭಾವಿ ಪೂಜೆಯನ್ನ ಅಧಿಕಾರಿಗಳ ಜೊತೆ ಭಾಗಿಯಾಗಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರ ಒಂದು ಆ ಉದ್ಘಾಟನೆಯ ಈ ಒಂದು ಕಾರ್ಯಕ್ರಮದಲ್ಲಿ ದೊಡ್ಡ ದುರಂತವೇ ಆಗಿದೆ. ಆ ಜಸ್ಟ್ ಮಿಸ್, ಅಚಾನಕ್ ಆಗಿ ಅದೃಷ್ಟವಶಾತ್ ಯಾವುದೇ ರೀತಿಯಾದಂತ ಪ್ರಾಣಾಪಾಯ ಸಂಭವಿಸಿಲ್ಲ. ಆದ್ರೆ 7 ಮಂದಿ ಪತ್ರಕರ್ತರಿಗೆ ಸಣ್ಣ ಪುಟ್ಟ ಗಾಯಗಳಾಗಿರುವಂತದ್ದು. ಲೋಕಾರ್ಪಣೆಯ ಒಂದು ಈ ಸಂದರ್ಭದಲ್ಲಿ ಈ ಒಂದು ದುರ್ಘಟನೆ ನಡೆದಿದೆ ಅಂತ ಹೇಳಿದ್ರೆ ನಿಜಕ್ಕೂ ಬೇಜಾರಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಸಿಎಂ ಕಾರ್ಯಕ್ರಮಕ್ಕೆ ಒಂದಷ್ಟು ಸಿದ್ಧತೆಗಳಾಗ್ಬೇಕು, ಆದ್ರೆ ಇಲ್ಲಿ ಬ್ರೇಕ್ ಫೇಲ್ಯೂರ್ ಆದ ವಾಹನವನ್ನ ಬಳಕೆ ಮಾಡಿದ್ದಾರೆ ಅನ್ನೋ ಒಂದು ಆ ವ್ಯತಿರಿಕ್ತ ಆರೋಪ ವ್ಯಕ್ತ ಆಗ್ತಾ ಇದೆ. ಇಷ್ಟೊಂದು ಅಸಡ್ಡೆಯನ್ನ ತೋರಿಸಿದ್ದಾರೆ ಅಂತ ಹೇಳಿ ನಿಜಕ್ಕೂ ಪತ್ರಕರ್ತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇಲ್ಲಿ ಮುಖ್ಯವಾಗಿ ನೋಡೋದಾದ್ರೆ ಪತ್ರಕರ್ತರಿಗೆ ಒಂದಷ್ಟು ಆ ಸೌಲಭ್ಯಗಳನ್ನ ಮಾಡ್ಕೊಡ್ತಾ ಇಲ್ಲ, ಅಸಡ್ಡೆ ಮಾಡ್ತಾ ಇದ್ದಾರೆ, ಕೇರ್ಲೆಸ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಆ ಪತ್ರಕರ್ತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಇವತ್ತಿನ ದಿನ ಏನು ಸಿಎಂ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದಂತ 20ರಿಂದ 25 ಮಂದಿ ಇರುವಂತ ಪತ್ರಕರ್ತರು ಇರುವಂತ ಆ ಒಂದು ವಾಹನ ಬ್ರೇಕ್ ಫೇಲ್ ಆಗಿದೆ, ಚಲಿಸ್ತಾ ಇರುವಂತ ಲಾರಿಗೆ ಡಿಕ್ಕಿ ಹೊಡೆದಿದೆ ಅಂತ ಹೇಳಿದ್ರೆ ಏನಾದ್ರು ಹೆಚ್ಚು ಕಡಿಮೆ ಆಗಿದ್ರೆ ಯಾರು ಹೊಣೆ ಅಂತೇಳಿ ಇವತ್ತು ಪತ್ರಕರ್ತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಮೇಡಮ್, ನಾನು ಪ್ರೋಗ್ರಾಮ್ ಅಲ್ಲಿ ಇದ್ದೀನಿ ಮೇಡಮ್, ಸರಿ ಕೇಳಿಸ್ತಾ ಇಲ್ಲ ತಾವು ಮಾತಾಡೋದು.
ಮೇಡಮ್, ನನ್ ಧ್ವನಿ ಕೇಳಿಸ್ತಾ ಇದೆ ನಿಮ್ಗೆ? ಇಷ್ಟೋ ತನಕ ಕೇಳಿ
ಸ್ಪಷ್ಟವಾಗಿ ಕೇಳಿಸ್ತಾ ಇಲ್ಲ ಮೇಡಮ್, ಸ್ಪಷ್ಟವಾಗಿ ಕೇಳಿಸ್ತಾ ಇಲ್ಲ ಮೇಡಮ್, ಎಲ್ಲಿ ಬರುತ್ತೆ?
ಮೇಡಮ್, ಅದೇ ಬೆಳಿಗ್ಗೆ ಒಂದು ಆಕ್ಸಿಡೆಂಟ್ ಆಗಿರುತ್ತೆ, ಬ್ರೇಕ್ ಫೇಲ್ಯೂರ್ ಆಗಿರುತ್ತೆ ವಾಹನದಲ್ಲಿ. ಇದಕ್ಕೆ ಯಾಕೆ ಈ ಒಂದು ಅಂದ್ರೆ ವಾರ್ತಾ ಇಲಾಖೆಯವರು ಅವ್ರಿಗೆ ವಾಹನವನ್ನ ಕೊಟ್ಟಿಲ್ಲ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಪತ್ರಕರ್ತರು. ಏನ್ ಹೇಳ್ತೀರಾ ಮೇಡಮ್? ನೀವು ಆ ಒಂದು ಸ್ಪಾಟ್ ಅಲ್ಲಿ ಇದ್ರ ಬೆಳಿಗ್ಗೆ ಅದು ಘಟನೆ ಆಗ್ಬೇಕಾದ್ರೆ?
ಮೇಡಮ್, ನಾನು ಇನ್ನೊಂದು ವೆಹಿಕಲ್ ಇದ್ದೆ ಮೇಡಮ್, ಸರಿ ಕೇಳಿಸ್ತಾ ಇಲ್ಲ ಮೇಡಮ್, ತಾವು ಹೇಳೋದು ಸರಿ ಕೇಳಿಸ್ತಾ ಇಲ್ಲ ನನಗೆ.
ಹ್ಮ್ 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 ಮ್ಯಾಮ್, ಇನ್ನೊಂದ್ ವೆಹಿಕಲ್ ಅಲ್ಲಿ ಇದ್ರಿ ಅಂತ ಹೇಳ್ತಾ ಇದ್ರಿ, ಏನೋ ಹೇಳ್ತಿದ್ರೆ ಕೇಳಿಸ್ತಿದೆ, ಹೇಳಿ ಮೇಡಮ್ ನನ್ಗೆ.
ಇಲ್ಲ ಮೇಡಮ್, ಅದು ಏನಾಗ್ತದೆ ನೀವು ಹೇಳ್ತಿರೋದು
ಹ್ಮ್ ಹ್ಮ್ ಹ್ಮ್
ಸ್ಪಷ್ಟವಾಗಿ ಕೇಳಿಸ್ತಾ ಇಲ್ಲ ಮೇಡಮ್.
ಮ್ಯಾಮ್, ನನಗೆ ನಿಮ್ ಧ್ವನಿ ಕೇಳಿಸ್ತಾ ಇದೆ.
ಒಂದು ಮತ್ತೆ ಬ್ರೇಕ್ ಆದಂಗೆ ಆಗ್ತದೆ, ಬ್ರೇಕ್ ಆದ ವಾಯ್ಸ್ ಬ್ರೇಕ್ ಆದಂಗೆ ಆಗ್ತದೆ ಮೇಡಮ್.
ಹ್ಮ್ ಹ್ಮ್ ಧನ್ಯವಾದಗಳು ಮೇಡಮ್. ಆದ್ರೆ ನಮ್ಗೆ ನಿಮ್ ಧ್ವನಿ ಕೇಳಿಸ್ತಾ ಇದೆ ಮೇಡಮ್, ನೀವು ಹೇಳಿ. ಈಗ ಬೆಳಿಗ್ಗೆ ಈ ತರ ಆಗ್ತಿಲ್ಲ, ನೀವು ಆ ಸ್ಪಾಟ್ ಅಲ್ಲಿ ಇದ್ರಾ ಅಂತ?
ಅಲ್ಲ, ನೀವು ಹೇಳೋದು ವಾಯ್ಸ್ ಕಟ್ ಕಟ್ ಆಗ್ತಿದೆ ಮೇಡಮ್.
ಹ್ಮ್ ಹ್ಮ್ ಸರಿ ಮೇಡಮ್, ಆಯ್ತು. ಎಸೇನೋ ತಾಂತ್ರಿಕ ದೋಷ ಅಂತ ಹೇಳ್ತಾ ಇದ್ದಾರೆ, ಆದ್ರೆ ಸಂಪೂರ್ಣವಾಗಿ ಧ್ವನಿ ಕೇಳಿಸ್ತಾ ಇದೆ ನನ್ಗೆ.
Okay okay madam, okay madam.
ಆದ್ರೂ ಸಹ ಮಾತಾಡ್ತಾ ಇದ್ದಾರೋ ಏನೋ ಗೊತ್ತಾಗ್ತಾ ಇಲ್ಲ ಇದ್ರ ಬಗ್ಗೆ. ಹೇಳಿದ್ರೆ ಅಲ್ಲೇ ಇದ್ದೆ ಅಂತ ಹೇಳ್ತಾ ಇದ್ದಾರೆ, ಧ್ವನಿ ಕೇಳಿಸ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇಲ್ಲಿ ಒಂದಷ್ಟು ನಿರ್ಲಕ್ಷ್ಯಗಳು ಎದ್ದು ಕಾಣಿಸ್ತಾ ಇದೆ. ಮನವಿ ಮಾಡಿದ್ರು, ಹತ್ತಾರು ಬಾರಿ ಮನವಿ ಮಾಡಿದ್ರು, ವಾಹನವನ್ನ ನೀಡಿಲ್ಲ ಅಂತ ಹೇಳಿ ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರೆ ಸರ್ಕಾರ ಅಂತ ಪತ್ರಕರ್ತರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.